ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಂದಿನ ತಿಂಗಳು ನಡೆಯಲಿರುವಂತಹ ಟಿ ಇ ಟಿ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಿಸಿದಂತೆ ಕನ್ನಡ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂಥ ಬೋಧನಾ ವಿಧಾನದ ಪ್ರಮುಖ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಕನ್ನಡ ಬೋಧನಾ ವಿಧಾನಕ್ಕೆ ಯಾವ ರೀತಿಯ ಒಂದು ಹದಿನೈದು ಅಂಕದ ಅನ್ವಯ ಪ್ರಶ್ನೆಗಳನ್ನು ಕೇಳ್ಬೋದು, ಎಲ್ಲೆಲ್ಲಿ ಕೇಳ್ಬೋದು ಅನ್ನೋದನ್ನು ಪ್ರಮುಖವಾಗಿ ಈ ಒಂದು ಪಾಯಿಂಟ್ಸ್ಗಳ ಮೂಲಕ ನಾನು ಹೇಳ್ತಾ ಹೋಗ್ತೇನೆ. ಇಲ್ಲಿ ಮೊದಲನೇದಾಗಿ ಸಾಹಿತ್ಯದ ಮೇಲೆ ಕೇಳೋದಾದರೆ ಸಾಹಿತ್ಯ ಬೋಧನೆ. ಇಲ್ಲಿ ಸಾಹಿತ್ಯ ಬೋಧನೆ ಅಂದರೆ ಏನಪ್ಪ ಅಂದರೆ, ಸಾಹಿತ್ಯ ಬೋಧನೆಯಲ್ಲಿ ಏನೇನು ಇರುತ್ತಪ್ಪ ಅಂದರೆ ಭಾಷಣ ಇರುತ್ತೆ, ಚರ್ಚೆ ಇರುತ್ತೆ, ನಾಟಕ, ಕವನ, ವಚನ ಮುಂತಾದ ವಿಷಯಗಳನ್ನು ಒಳಗೊಂಡಿರುವುದೇ ಸಾಹಿತ್ಯ ಬೋಧನೆ. ಸಾಹಿತ್ಯ ಬೋಧನೆಯಲ್ಲಿ ಭಾಷಣ ಕೂಡ ಇರುತ್ತೆ, ಚರ್ಚಾ ವಿಧಾನ ಇರುತ್ತೆ, ನಾಟಕವಾಗಿ ಇದನ್ನು ವ್ಯಕ್ತಪಡಿಸ್ಬೋದು, ಕವನ ರೂಪದಲ್ಲಿ ಸಾಹಿತ್ಯವನ್ನು ವ್ಯಕ್ತಪಡಿಸ್ಬೋದು, ಅದೇ ರೀತಿಯಾಗಿ ವಚನದ ರೂಪದಲ್ಲೂ ಸಾಹಿತ್ಯವನ್ನು ನಾವು ವ್ಯಕ್ತಪಡಿಸ್ತಾ ಹೋಗ್ಬೋದು. ಈ ಒಂದು ವಿಷಯಗಳನ್ನು ಒಳಗೊಂಡಿರುವಂತಹ ಸಾಹಿತ್ಯಕ್ಕೆ ಬೋಧನೆಗೆ ಸಾಹಿತ್ಯ ಬೋಧನೆ ಅಂತ ಕರೀತಾರೆ. ಹಾಗಾದರೆ ಸಾಹಿತ್ಯ ಬೋಧನೆಯಿಂದ ಇಲ್ಲಿ ಮನಸ್ಸಿಗೆ ಹಿತವನ್ನುಂಟು ಮಾಡುವ ವಿಷಯ ವಸ್ತುವನ್ನು ಸಾಹಿತ್ಯವೆಂದು ಕರೆಯಲಾಗುತ್ತೆ. ನಮ್ಮ ಮನಸ್ಸಿಗೆ ಹಿತವನ್ನು, ನಮ್ಮ ಮನಸ್ಸಿಗೆ ಇಷ್ಟವಾಗುವಂತಹ ಒಂದು ವಿಷಯಗಳನ್ನು ವ್ಯಕ್ತಪಡಿಸುವಂತಹ ಒಂದು ವಸ್ತು ವಿಷಯವನ್ನು ನಾವು ಸಾಹಿತ್ಯ ಅಂತ ಕರಿತೀವಿ. ಸಾಹಿತ್ಯ ವಿ ಬೋಧನೆಯ ಮಹತ್ವಗಳು ಏನೇನು, ಅಲ್ಲಿ ಸಾಹಿತ್ಯ ಬೋಧನೆಗೆ ಯಾವ ರೀತಿಯ ಒಂದು ಮಹತ್ವ ಇದೆ, ಇದರಿಂದ ಎಲ್ಲಿ ಏನೆಲ್ಲ ಪ್ರಾಮುಖ್ಯತೆ ಇದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಸಾಹಿತ್ಯ ಅನ್ನೋದೇನಪ್ಪ ಅಂದರೆ ಅಭಿರುಚಿಯನ್ನು ಮಾಡುವುದು, ಅಭಿರುಚಿಯನ್ನುಂಟು ಮಾಡುತ್ತದೆ. ಸಾಹಿತ್ಯ ಬೋಧನೆಯಿಂದ ಅಥವಾ ಸಾಹಿತ್ಯ ಓದೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಅಭಿರುಚಿಯನ್ನು ಉಂಟು ಮಾಡುವುದು. ನಂತರ ವಿರಾಮ ಕಾಲದಲ್ಲಿ ಆನಂದ ಪಡೆಯಲು ಸಹಾಯಕ. ಅಂದರೆ ಈ ಖಾಲಿ ಟೈಮ್ನಲ್ಲಿ ಸಾಹಿತ್ಯವನ್ನು ನಾವು ಓದೋದ್ರಿಂದ ಅದರಿಂದ ನಮಗೆ ಮನಸ್ಸಿಗೆ ಆನಂದವನ್ನು ಸಿಗುತ್ತದೆ, ಆನಂದ ಪಡೆಯಬಹುದು ಅಥವಾ ಮನಸ್ಸಿಗೆ ಹಿತವನ್ನು ಪಡ್ಕೋಬೋದು. ನಂತರ ಸಾಹಿತ್ಯದ ರಸಭಾವಗಳು ಪೋಷಿಸುವುದು. ಸಾಹಿತ್ಯದಲ್ಲಿರುವಂಥ ರಸಭಾವಗಳನ್ನು ನಾವು ಈ ಒಂದು ಸಾಹಿತ್ಯ ಬೋಧನೆಯಿಂದ ನಾವು ಅದನ್ನು ತಿಳ್ಕೊತಾ ಹೋಗ್ಬೋದು, ವಿದ್ಯಾರ್ಥಿಗಳ ಮುಂದೆ ವ್ಯಕ್ತಪಡಿಸ್ತಾ ಹೋಗ್ಬೋದು. ವಿಮರ್ಶಾತ್ಮಕ ಬುದ್ಧಿಶಕ್ತಿ ಬೆಳೆಯುವುದು. ಅಂದರೆ ಸಾಹಿತ್ಯವನ್ನು ನಾವು ಬೋಧನೆ ಮಾಡೋದ್ರಿಂದ, ಸಾಹಿತ್ಯವನ್ನು ನಾವು ತಿಳ್ಕೊಳ್ಳೋದ್ರಿಂದ ವಿಮರ್ಶಾತ್ಮಕ ಬುದ್ಧಿಶಕ್ತಿ ನಮ್ಮ ವಿದ್ಯಾರ್ಥಿಗಳಲ್ಲಿ ನಾವು ಬೆಳೆಸಬಹುದು. ನಂತರ ಸಾಹಿತ್ಯದ ಬಗ್ಗೆ ಉತ್ತಮ ಮನೋಭಾವನೆ ಮೂಡುವುದು. ಸಾಹಿತ್ಯದಿಂದ ಮನೋಭಾವನೆ ಕೂಡ, ಒಳ್ಳೆಯ ಒಂದು ಮನೋಭಾವನೆ ಕೂಡ ವಿದ್ಯಾರ್ಥಿಗಳಲ್ಲಿ ನಾವು ಮೂಡಿಸಬಹುದು. ಜ್ಞಾನ ಭಂಡಾರ ಉಂಟಾಗುವುದು. ಅಂದರೆ ನಮ್ಮ ಒಂದು ಬುದ್ಧಿಶಕ್ತಿ, ನಮ್ಮ ಒಂದು ಜ್ಞಾನ ಏನಾಗುತ್ತೆ, ಹೆಚ್ಚಾಗ್ತಾ ಹೋಗುತ್ತದೆ. ಛಂದಸ್ಸು ಅಲಂಕಾರದ ಬಗ್ಗೆ ತಿಳುವಳಿಕೆ ಉಂಟು ಮಾಡುವುದು. ಮತ್ತು ಸಾಹಿತ್ಯ ಬೋಧನೆಯಿಂದ ಏನಪ್ಪ ಅಂದರೆ ಕನ್ನಡದಲ್ಲಿ ಬರುವಂತಹ ಪ್ರಮುಖವಾಗಿ ಈ ಛಂದಸ್ಸು, ಅಲಂಕಾರ ಇವುಗಳ ಒಂದು ವ್ಯಾಕರಣಾಂಶಗಳ ಬಗ್ಗೆ ಕೂಡ ನಾವು ಈ ಒಂದು ಸಾಹಿತ್ಯದಿಂದ ತಿಳ್ಕೊಬಹುದು ಮತ್ತು ತಿಳುವಳಿಕೆ ಕೂಡ ವ್ಯಕ್ತಪಡಿಸ್ಬೋದು. ನಾಡು ನುಡಿಯ ಬಗ್ಗೆ ಗೌರವ ಮತ್ತು ಹಾಗೂ ಅಭಿಮಾನವನ್ನು ಬೆಳೆಸಿಕೊಳ್ಳಲು ಸಹಾಯಕ. ಸಾಹಿತ್ಯ ಬೋಧನೆಯಿಂದ ನಾಡು ನುಡಿ ಹಾಗೆ ಅಭಿಮಾನವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಹಿತ್ಯ ಸಾಹಿತ್ಯ ಬೋಧನೆ ನಮ್ಮ ಒಂದು ಭಾಷೆಯ ಬಗ್ಗೆ ನಮಗೆ ಗೌರವ, ಅಭಿಮಾನ ಮತ್ತು ನಮ್ಮ ಒಂದು ನಾಡಿನ ಬಗ್ಗೆ, ನಮ್ಮ ಒಂದು ನುಡಿಯ ಬಗ್ಗೆ ನಮ್ಮ ವಿದ್ಯಾರ್ಥಿಗಳಲ್ಲಿ ನಾವು ಅದನ್ನು ಬೆಳೆಸ್ಬೋದು. ಇದು ಏನಪ್ಪ ಅಂದರೆ ಸಾಹಿತ್ಯದ ಪ್ರಮುಖವಾದಂಥ ಮಹತ್ವ. ಮತ್ತು ಹೊಸ ಹೊಸ ಪದಗಳ ಪರಿಚಯ, ಸಾಹಿತ್ಯವನ್ನು ಓದೋದ್ರಿಂದ ಹೊಸ ಪದಗಳ ಒಂದು ಪರಿಚಯ ಆಗ್ತಾ ಹೋಗುತ್ತದೆ. ಸಾಹಿತ್ಯ ಬೋಧನೆಯಲ್ಲಿ ಪ್ರಮುಖವಾಗಿ ಇಲ್ಲಿ ಪದ್ಯ ಬೋಧನೆ ಅನ್ನೋದು ಕೂಡ ಬರುತ್ತೆ. ಸಾಹಿತ್ಯ ಬೋಧನೆಯಲ್ಲೇ ಪದ್ಯ ಬೋಧನೆಗಳು. ಪದ್ಯವೂ ಹೃದಯ ಜನ್ಯವಾಗಿರುವುದು. ಪದ್ಯ ಅನ್ನೋದೇನಪ್ಪ ಅಂದರೆ ಎಲ್ಲ ಮನಸ್ಸು, ಎಲ್ಲ ವಿದ್ಯಾರ್ಥಿಗಳ ಒಂದು ಹೃದಯದಲ್ಲಿ ಅದು ಏನಾಗಿರುತ್ತೆ ಅಂದರೆ ಹುಟ್ಕೊಳ್ಳುತ್ತೆ, ಇರುತ್ತೆ. ನೆಕ್ಸ್ಟ್, ಪದ್ಯವೆಂದರೆ ರಾಗ, ತಾಳ, ಲಯ ಇವುಗಳನ್ನು ಒಳಗೊಂಡ ರಚಿತವಾದ ಕ್ರಮಕ್ಕೆ ಪದ್ಯ ಎಂದು ಕರೆಯುತ್ತಾರೆ. ಈ ಪದ್ಯ ಬೋಧನೆ ಅಂದರೆ ಅಂದರೆ ಪದ್ಯದಲ್ಲಿ ರಾಗ, ತಾಳ, ಲಯ ಲಯ ಇವುಗಳನ್ನು ಒಳಗೊಂಡಿರುವಂತಹ ಒಂದು ಕ್ರಮಕ್ಕೆ ಪದ್ಯ ಅಂತ ಕರಿತೀವಿ. ಇಲ್ಲಿ ಪದ್ಯ ಬೋಧನೆಯ ಮಹತ್ವ ಅಥವಾ ಉದ್ದೇಶ, ಪದ್ಯವನ್ನು ಬೋಧನೆ ಮಾಡೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಯಾವೆಲ್ಲ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಪದ್ಯವನ್ನು ಬೋಧನೆ ಮಾಡ್ಬೋದು ಅನ್ನೋದನ್ನು ಇಲ್ಲಿ ಹಾಡುಗಾರಿಕೆ ಕೌಶಲ್ಯ ಬೆಳೆಸುವುದು. ಪದ್ಯ ಬೋಧನೆಯಿಂದ ವಿದ್ಯಾರ್ಥಿಗಳಲ್ಲಿ ಏನಪ್ಪ ಅಂದರೆ ಹಾ ರಾಗವಾಗಿ ಹಾಡುವಂಥ ಒಂದು ಕೌಶಲ್ಯವನ್ನು ಬೆಳೆಸ್ಬೋದು. ನಂತರ ಪದ್ಯ ಬೋಧನೆಯಿಂದ ಅಲಂಕಾರ, ಛಂದಸ್ಸು, ಪದ್ಯ ನಿಯಮಗಳನ್ನು ತಿಳಿಯಲು ಸಹಾಯಕ. ಇಲ್ಲಿ ಪದ್ಯ ಬೋಧನೆಯಿಂದ ಅಲಂಕಾರ ಆಗಿರ್ಬೋದು, ಛಂದಸ್ಸು ಇವುಗಳ ಒಂದು ನಿಯಮಗಳನ್ನು ತಿಳ್ಕೊಳ್ಳಿಕ್ಕೆ ಪದ್ಯ ಬೋಧನೆ ತುಂಬ ತುಂಬ ಸಹಾಯಕವಾಗಿರುತ್ತೆ. ಪದ್ಯದಿಂದ ಆನಂದವು ಉಂಟಾಗುವುದು ಅಥವಾ ಉಂಟಾಗುತ್ತದೆ. ಪದ್ಯದಿಂದ ಆನಂದ ಕೂಡ ಉಂಟಾಗುತ್ತದೆ. ಪದ್ಯವನ್ನು ರಾಗದಿಂದ ಲಯಬದ್ಧವಾಗಿ ಹಾಡೋದ್ರಿಂದ ಅದು ಕೂಡ ಒಂದು ಸಂತೋಷವನ್ನು ನೀಡುತ್ತದೆ. ಕಾವ್ಯದ ಗುಣಲಕ್ಷಣಗಳನ್ನು ತಿಳಿಯಲು ಸಹಾಯಕ. ಅಂದರೆ ಪದ್ಯ ಬೋಧನೆಯಿಂದ ಈ ಒಂದು ಕಾವ್ಯದ ಗುಣಲಕ್ಷಣಗಳು, ಅದರಿಂದ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ತಿಳಿಯಬಹುದು, ತಿಳಿಲಿಕ್ಕೆ ಸಹಾಯವಾಗುತ್ತೆ. ಮತ್ತು ಅದೇ ರೀತಿಯಾಗಿ ವಿದ್ಯಾರ್ಥಿಗಳಲ್ಲಿ ಅಂದರೆ ಮಕ್ಕಳಲ್ಲಿ ನೈತಿಕ ವಿಚಾರ ಮೂಡಿಸಲು ಸಹಾಯಕ. ಪದ್ಯ ಬೋಧನೆಯಿಂದ ನೈತಿಕವಾಗಿ ವಿಚಾರ ಮಾಡಲು ಮಕ್ಕಳಿಗೆ ಇದು ಸಹಾಯಕವಾಗಿರುತ್ತದೆ. ಸೃಜನಶೀಲತೆ, ಕಲಾತ್ಮಕತೆಯನ್ನು ಬೆಳೆಸುವುದು. ಪದ್ಯ ಬೋಧನೆಯಿಂದ ಮಕ್ಕಳಲ್ಲಿ ಸೃಜನಶೀಲತೆ ಮತ್ತು ಅನೇಕ ರೀತಿಯಾದಂತಹ ಕಲಾತ್ಮಕತೆಯನ್ನು ಬೆಳೆಸಲಿಕ್ಕೆ ಸಹಾಯವಾಗುತ್ತದೆ. ಜೀವನದ ಮೌಲ್ಯಗಳನ್ನು ಬೆಳೆಸುವುದು ಮತ್ತು ಜೀವನದ ಪ್ರಮುಖವಾದಂತಹ ಮೌಲ್ಯಗಳನ್ನು ನಾವು ಪದ್ಯ ಬೋಧನೆಯಿಂದ ವಿದ್ಯಾರ್ಥಿಗಳಲ್ಲಿ ಬೆಳೆಸ್ಬೋದು.
ಕವಿ ಭಾವನೆಯನ್ನು ತಿಳಿಯುವುದು. ಒಂದು ಪದ್ಯದಲ್ಲಿ ಕವಿಯ ಭಾವನೆಗಳನ್ನು ವ್ಯಕ್ತಪಡಿಸಿರ್ತಾರೆ, ಅದನ್ನು ಕೂಡ ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ಬೋದು. ವಿದ್ಯಾರ್ಥಿಗಳಲ್ಲಿ ಊಹೆ, ಭಾವನೆ, ಕಲ್ಪನಾ ಶಕ್ತಿ ವೃದ್ಧಿಯಾಗುವುದು. ಮತ್ತು ಈ ಪದ್ಯ ಬೋಧನೆಯಿಂದ ವಿದ್ಯಾರ್ಥಿಗಳಲ್ಲಿ ಊಹೆ, ಭಾವನೆ, ಕಲ್ಪನಾ ಶಕ್ತಿ, ವಿಚಾರ ಶಕ್ತಿ ಇವೆಲ್ಲವುಗಳು ವೃದ್ಧಿಯಾಗ್ತಾ ಹೋಗ್ತವೆ. ನೆಕ್ಸ್ಟ್, ಪದ್ಯ ಬೋಧನಾ ವಿಧಾನಗಳು. ಪದ್ಯವನ್ನು ಯಾವ ರೀತಿ ಬೋಧನೆ ಮಾಡ್ಬೋದು, ಇದ್ರ ಮೇಲೆ ಕ್ವಶನ್ ಕೇಳ್ತಾನೆ. ಪದ್ಯ ಬೋಧನಾ ವಿಧಾನಗಳು ಯಾವುವು ಅಂತ ಕೇಳ್ಬೋದು, ಅಥವಾ ಇವುಗಳಲ್ಲಿ ಯಾವುದು ಪದ್ಯ ಬೋಧನಾ ವಿಧಾನವಲ್ಲ ಅಂತ ಕೇಳ್ಬೋದು. ಈ ರೀತಿ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಹಾಗಾಗಿ ಇಲ್ಲಿ ಪದ್ಯ ಬೋಧನಾ ವಿಧಾನಗಳು ಬಂದ್ಬಿಟ್ಟು ಖಂಡ ಬೋಧನಾ ಪದ್ಧತಿ, ನಂತರ ಅಖಂಡ ಬೋಧನಾ ಪದ್ಧತಿ, ನಂತರ ಸಮನ್ವಯ ಬೋಧನಾ ಪದ್ಧತಿ. ಇವು ಏನಪ್ಪ ಅಂದರೆ ಕನ್ನಡ ಸಾಹಿತ್ಯದಲ್ಲಿ ಬರುವಂತಹ ಪದ್ಯ ಬೋಧನಾ ವಿಧಾನಗಳು. ಇಲ್ಲಿ ಪ್ರಮುಖವಾಗಿ ಮೂರು ವಿಧಾನಗಳ ಮೂಲಕ ನಾವು ಪದ್ಯವನ್ನು ಬೋಧನೆ ಮಾಡ್ತೀವಿ. ಮೊದಲನೇದು ಖಂಡ ಬೋಧನಾ ಪದ್ಧತಿ. ಹಾಗಾದರೆ ಏನಪ್ಪ ಅಂದರೆ ಇದನ್ನು ತುಂಡು ಪದ್ಧತಿ ಅಂತ ಕರೀತಾರೆ. ಖಂಡ ಪದ್ಧತಿ ಏನೇನಂತ ಕರೀತಾರೆ? ತುಂಡು ಪದ್ಧತಿ ಅಂತಲೂ ಕರೀತಾರೆ. ಇದು ಸಾಂಪ್ರದಾಯಿಕ ಬೋಧನಾ ಪದ್ಧತಿ ಆಗಿದೆ. ಪದ್ಯ ಬೋಧನಾ ಪದ್ಧತಿ ಅನ್ನೋದು ಸಾಂಪ್ರದಾಯಿಕ ಬೋಧನಾ ಪದ್ಧತಿ ಕೂಡ ಆಗಿದೆ. ಪದ್ಯವನ್ನು ತುಂಡು ತುಂಡು ಮಾಡಿ ಪದ್ಯಗಳಿಗೆ ಅರ್ಥ ಹೇಳಿ ಪದ್ಯವನ್ನು ಅನುವಾದ ಮಾಡಿ ಸರಳ ಭಾಷೆಯಲ್ಲಿ ತಿಳಿಸಿ ಹೇಳುವುದೇ ಖಂಡ ಬೋಧನ. ಅಂದರೆ ಪ್ಯಾರದಲ್ಲಿರುವಂತಹ ಪದ್ಯಗಳನ್ನು ಸಣ್ಣ ಸಣ್ಣ ತುಂಡುಗಳನ್ನು ಮಾಡಿ ಅದನ್ನು ವಿದ್ಯಾರ್ಥಿಗಳಿಗೆ ಅರ್ಥ ಅರ್ಥವನ್ನು ಹೇಳಿ ಅದನ್ನು ಅನುವಾದ ಮಾಡಿ ಸರಳ ರೂಪದಲ್ಲಿ ಹೇಳುವಂತಹ ಒಂದು ಪದ್ಧತಿ, ಅದನ್ನು ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಅರ್ಥ ವ್ಯಕ್ತ ಅರ್ಥ ಮಾಡಿಸುವಂಥ ಪದ್ಧತಿ ಇದು. ಯಾವುದು? ಖಂಡ ಬೋಧನಾ ಪದ್ಧತಿ. ನೆಕ್ಸ್ಟ್ ಅಖಂಡ ಬೋಧನಾ ಪದ್ಧತಿ. ಅಖಂಡ ಬೋಧನಾ ಪದ್ ಬೋಧನಾ ವಿಧಾನ ಏನಪ್ಪ ಅಂದರೆ ಒಂದು ಪದ್ಯವನ್ನು ಬಿಡಿ ಬಿಡಿಯಾಗಿ ಮಾಡದೆ ಇಡಿಯಾಗಿ ಅರ್ಥ ಗ್ರಹಿಸಿಕೊಳ್ಳುವುದಕ್ಕೆ ಅಖಂಡ ಪದ್ಧತಿ ಎಂದು ಕರೆಯಲಾಗುತ್ತೆ. ಒಂದು ಪದ್ಯ ಇದೆ ಅಂದರೆ ಪೂರ್ತಿ ಪ್ಯಾರವನ್ನು ಓದಿ ಅದರ ಪೂರ್ತಿ ಅರ್ಥವನ್ನು ತಿಳಿಯ ತಿಳಿಸೋದು, ಇದು ಅಖಂಡ ಪದ್ಧತಿ. ತುಂಡು ಪದ್ಧತಿ ಅಂದರೆ ಒಂದು ಪ್ಯಾರದಲ್ಲಿರುವಂತಹ ನಾಲ್ಕು ಲೈನು ಮೂರು ಲೈನ್ ಲೈನಿನ ಅರ್ಥವನ್ನು ಹೇಳ್ತಾ ಹೋಗುವುದು, ಈ ರೀತಿಯಾಗಿರುತ್ತೆ. ಇಲ್ಲಿ ಪದ್ಯವನ್ನು ಅಂದರೆ ಇಡೀ ಪದ್ಯವನ್ನು ಓದಿ ಅದಕ್ಕೆ ಸಂಬಂಧಿಸಿದಂಥ ಅರ್ಥವನ್ನು ನಾವು ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಹೋಗ್ತೀವಿ. ಆ ಪದ್ಧತಿಗೆ ಅಖಂಡ ಬೋಧನಾ ವಿಧಾನ ಅಂತ ಕರಿತೇವೆ. ಒಂದು ಪದ್ಯವನ್ನು ಬಿಡಿ ಬಿಡಿಯಾಗಿ ಮಾಡದೆ ಇಡಿಯಾಗಿ ಅರ್ಥಗ್ರಹಿಸಿಕೊಳ್ಳುವ ಅಖಂಡ ಪದ್ಧತಿ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಕವಿಯ ಭಾವನೆ, ರಸಭಾವ, ಕಲ್ಪನೆ, ಆಶಯ, ಉದ್ದೇಶ ಇಡಿಯಾಗಿ ತಿಳಿಸುವುದು. ಆ ಒಂದು ಪದ್ಯದಲ್ಲಿ ಕವಿಯ ಭಾವನೆಯನ್ನು ನಾವು ತಿಳಿಸ್ತಾ ಹೋಗ್ತೀವಿ, ಮತ್ತು ಆ ಪದ್ಯದಲ್ಲಿರುವಂಥ ರಸಭಾವಗಳನ್ನು, ಮತ್ತು ಕಲ್ಪನಾ ಶಕ್ತಿಯನ್ನು, ಮತ್ತು ಪದ್ಯದ ಪ್ರಮುಖ ಉದ್ದೇಶವನ್ನು ನಾವು ತಿಳಿಸ್ತಾ ಹೋಗ್ತೀವಿ. ಈ ಪದ್ಧತಿಗೆ ಅಖಂಡ ಪದ್ಧತಿ, ಅಖಂಡ ಬೋಧನಾ ಪದ್ಧತಿ ಅಂತ ಕರೀತಾರೆ. ಅಖಂಡ ಬೋಧನಾ ಪದ್ಧತಿಯ ಪ್ರಯೋಜನಗಳು ಏನು? ಕವಿಯ ಭಾವನೆಗಳನ್ನು ಸಂಪೂರ್ಣವಾಗಿ ತಿಳಿಯಲು ಸಹಾಯಕ. ಅಖಂಡ ಪದ್ಧತಿಯ ಒಂದು ಪ್ರಯೋಜನ ಅಂದರೆ ಕವಿ ಆ ಪದ್ಯದಲ್ಲಿ ತನ್ನ ಯಾವ ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನು ತಿಳಿಯಲಿಕ್ಕೆ ಸಹಾಯ.
ಇದರಿಂದ ಮಕ್ಕಳಲ್ಲಿ ಹಾಡುಗಾರಿಕೆ, ಕವಿತೆ, ಬರಹಗಾರಿಕೆಯ ಕೌಶಲ್ಯ ಬೆಳೆಸುವುದು. ಈ ಒಂದು ಪದ್ಧತಿಯಿಂದ ಏನಪ್ಪ ಅಂದರೆ ಈ ಮಕ್ಕಳಲ್ಲಿ ಹಾಡುಗಾರಿಕೆ, ಪದ್ಯವನ್ನು ಬೋಧನೆ ಮಾಡೋದ್ರಿಂದ ಮಕ್ಕಳು ಸ ರಾಗವಾಗಿ, ತಾಳ ಲಯಬದ್ಧವಾಗಿ ಹಾಡುವುದನ್ನು ಕಲಿತಾರೆ. ಅದೇ ರೀತಿಯಾಗಿ ಕವಿತೆ, ಬರಹಗಾರಿಕೆಯ ಕೌಶಲ್ಯಗಳನ್ನು ಬೆಳೆಸ್ತಾರೆ, ಬೆಳೆಸ್ಬೋದು. ಮಕ್ಕಳಲ್ಲಿ ಸೌಂದರ್ಯ ಪ್ರಜ್ಞೆ ಬೆಳೆಸುವುದು, ಪದ್ಯದ ಒಳಾರ್ಥ ತಿಳಿಯಲು ಸಹಾಯಕ ಇತ್ಯಾದಿ ಅಂತ ಹೇಳ್ತಾರೆ. ಪದ್ಯದಲ್ಲಿರುವಂತಹ ಅದರ ಒಂದು ಒಳ ಅರ್ಥವನ್ನು ತಿಳಿಯಲು ಸಹಾಯಕವಾಗಿರುತ್ತೆ. ನೆಕ್ಸ್ಟ್, ಸಮನ್ವಯ ಬೋಧನಾ ಪದ್ಧತಿ. ಸಮನ್ವಯ ಅಂದರೆ ಖಂಡ ಮತ್ತು ಅಖಂಡ ಪದ್ಧತಿಗಳನ್ನು ಒಳಗೊಂಡಿರುವ ಬೋಧನಾ ವಿಧಾನವನ್ನೇ ಸಮನ್ವಯ ಪ ಬೋಧನಾ ಪದ್ಧತಿ ಅಂತ ಕರೆಯಲಾಗುತ್ತದೆ. ಈ ವಿಧಾನವನ್ನು ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಸಮನ್ವಯ ಪ ಪದ್ಧತಿಯನ್ನು ಏನಪ್ಪ ಅಂದರೆ ಎಲ್ಲರೂ ಇಷ್ಟಪಡುವಂತಹ ಒಂದು ಪದ್ಧತಿ. ಖಂಡ ಪದ್ಧತಿ ಹಾಗೂ ಅಖಂಡ ಪದ್ಧತಿಯ ನಡುವಿನ ವ್ಯತ್ಯಾಸವೇನು? ಇಲ್ಲಿ ಖಂಡ ಪದ್ಧತಿ ಮತ್ತು ಅಖಂಡ ಪದ್ಧತಿ ಅಂದರೆ, ಖಂಡ ಬೋಧನಾ ಪದ್ಧತಿ ಇದು ಪದ್ಯವನ್ನು ತುಂಡು ತುಂಡಾಗಿ ಮಾಡುವಂತಹ ಒಂದು ಬೋಧನೆ. ಇಲ್ಲಿ ಅಖಂಡ ಪದ್ಧತಿ ಏನಪ್ಪ ಅಂದರೆ ಪದ್ಯವನ್ನು ಇಡಿಯಾಗಿ ತಿಳಿಸಲಾಗುವುದು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ರಾಗ, ತಾಳ, ಲಯಗಳಿಗೆ ಮಾನ್ಯತೆ ಇರುವುದು. ಕವಿ ಭಾವನೆಗಳನ್ನು ಇಡಿಯಾಗಿ ತಿಳಿಯಲು ಸಾಧ್ಯವಿಲ್ಲ. ಮತ್ತು ಇಲ್ಲಿ ರಸಭಾವನ್ನುಂಟಾಗುವುದಿಲ್ಲ. ಇದನ್ನು ತರಬೇತಿ ಪಡೆಯದೇ ಇರುವ ಶಿಕ್ಷಕರು ಬಳಕೆ ಮಾಡುವವರು. ಇದೊಂದು ಸಾಂಪ್ರದಾಯಿಕ ಬೋಧನಾ ವಿಧಾನ ಆಗಿದೆ. ಇವೆಲ್ಲಪ್ಪ ಅಂದರೆ ಖಂಡ ಮತ್ತು ಅಖಂಡ ಪದ್ಧತಿ ಇರುವಂತಹ ವ್ಯತ್ಯಾಸ. ಇಲ್ಲಿ ಪದ್ಯದ ಬಾಹ್ಯ ಅಂಶಗಳಿಗೆ ಹೆಚ್ಚಿನ ಪ್ರಾಧಾನ್ಯತೆ ನೀಡಲಾಗುತ್ತದೆ. ಇದು ಖಂಡ ಪದ್ಧತಿಯ ಪ್ರಮುಖವಾದಂತಹ ಒಂದು ಅಂಶಗಳು. ಹಾಗಾದರೆ ಅಖಂಡ ಪದ್ಧತಿಯ ಪ್ರಮುಖ ಅಂಶಗಳೇನಪ್ಪ ಅಂದರೆ ಇದಕ್ಕೇನು ವ್ಯತ್ಯಾಸ, ಅದಕ್ಕೂ ಇದಕ್ಕೂ ಯಾವ ರೀತಿಯ ವ್ಯತ್ಯಾಸ ಇರುತ್ತೆ. ಇಲ್ಲಿ ಅಖಂಡ ಬೋಧನಾ ಪದ್ಧತಿ ಅಂದರೆ ಪದ್ಯವನ್ನು ಇಡಿಯಾಗಿ ತಿಳಿಸಲಾಗುವುದು. ಅಖಂಡ ಖಂಡ ಪದ್ಧತಿಯಲ್ಲಿ ಪದ್ಯವನ್ನು ತುಂಡು ತುಂಡು ಮಾಡಿ ಪದ್ಯವನ್ನು ಪದ್ಯದ ಅರ್ಥವನ್ನು ತಿಳಿಸ್ತಾ ಹೋಗ್ತೇವೆ. ಇಲ್ಲಿ ಪದ್ಯವನ್ನು ಇಡಿಯಾಗಿ ತಿಳಿಸಲಾಗುವುದು. ಇಲ್ಲಿ ರಾಗ, ತಾಳ, ಲಯಗಳಿಗೆ ಅಷ್ಟೊಂದು ಮಾನ್ಯತೆ ನೀಡುವುದಿಲ್ಲ. ಖಂಡ ಪದ್ಧತಿಯಲ್ಲಿ ರಾಗ, ತಾಳ, ಲಯಗಳಿಗೆ ಮಾನ್ಯತೆ ಇರುತ್ತೆ. ಅಖಂಡ ಪದ್ಧತಿಯಲ್ಲಿ ಇವುಗಳಿಗೆ ಮಾನ್ಯತೆ ಇರಲಿಲ್ಲ. ಇಲ್ಲಿ ಕವಿ ಭಾವನೆ, ಆಶಯ, ಭಾವಾರ್ಥವನ್ನು ಇಡಿಯಾಗಿ ಗ್ರಹಿಸಬಹುದು. ಇಲ್ಲಿ ಕವಿ ಆ ಪದ್ಯದಲ್ಲಿ ತನ್ನ ಯಾವ ರೀತಿಯ ಆಶಯವನ್ನು ವ್ಯಕ್ತಪಡಿಸಿದ್ದಾನೆ ಅನ್ನೋದನ್ನು ನಾವು ಈ ಒಂದು ಪದ್ಧತಿಯಿಂದ ತಿಳ್ಕೊತ ಹೋಗ್ಬೋದು. ಇಲ್ಲಿ ಪದ್ಯದ ರಸಾನುಭವಗಳು ಉಂಟಾಗುತ್ತವೆ. ಖಂಡ ಪದ್ಧತಿಯಲ್ಲಿ ಪದ್ಯದ ರಸಾನುಭವಗಳು ಅಷ್ಟು ಉಂಟಾಗುವುದಿಲ್ಲ. ಅಖಂಡ ಪದ್ಧತಿಯಲ್ಲಿ ಪದ್ಯದ ರಸಭಾವಗಳು ಉಂಟಾಗ್ತಾ ಹೋಗ್ತವೆ. ಇದನ್ನು ತರಬೇತಿ ಪಡೆದ ಹಾಗೂ ಸೇವಾನಿರತ ಶಿಕ್ಷಕರು ಬಳಕೆ ಮಾಡುವವರು.
ಈ ಒಂದು ಅಖಂಡ ಪದ್ಧತಿ ಏನಪ್ಪ ಅಂದರೆ ಸೇವೆಯಲ್ಲಿರುವಂತಹ ಶಿಕ್ಷಕರು ಬಳಕೆ ಮಾಡ್ತಾರೆ, ಅದರ ಜೊತೆಗೆ ತರಬೇತಿ ಪಡೆದಂತಹ ಶಿಕ್ಷಕರು ಕೂಡ ಇದನ್ನು ಬಳಕೆ ಮಾಡ್ತಾರೆ. ಇದು ವಿನೂತನ ಇದು ನೂತನ ಬೋಧನಾ ಪದ್ಧತಿಯಾಗಿದೆ. ಇದು ಒಂಥರ ಹೊಸ ಬೋಧನಾ ವಿಧಾನ ಆಗಿದೆ ಪದ್ಯವನ್ನು. ಇಲ್ಲಿ ಪದ್ಯದ ಒಳಾರ್ಥ ಹಾಗೂ ಆಂತರಿಕ ಅಂಶಗಳಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು. ಈ ಒಂದು ಅಖಂಡ ಪದ್ಧತಿಯಲ್ಲಿ ಪದ್ಯದ ಪೂರ್ತಿ ಒಳಾರ್ಥ ಏನಿದೆ, ಅದರ ಆಂತರಿಕ ಅಂಶಗಳು, ಪ್ರಮುಖ ಅಂಶಗಳು ಏನಿದೆ ಅನ್ನೋದನ್ನು ಇಲ್ಲಿ ಒತ್ ಹೆಚ್ಚಾಗಿ ಅವುಗಳಿಗೆ ಮಹತ್ವವನ್ನು ನೀಡಲಾಗುತ್ತೆ. ಈ ವಿಧಾನದಿಂದ ವಿದ್ಯಾರ್ಥಿಗಳಿಗೆ ಹಾಡುಗಾರಿಕೆ, ಸಂಗೀತ, ಕಾವ್ಯಗಳ ಬಗ್ಗೆ ಒಲವು ಮೂಡುವುದು. ಈ ಒಂದು ಅಖಂಡ ಪದ್ಧತಿಯಿಂದನೂ ಕೂಡ ವಿದ್ಯಾರ್ಥಿಗಳಲ್ಲಿ ಹಾಡುಗಾರಿಕೆ ಇರ್ಬೋದು, ಸಂಗೀತದಲ್ಲಿ ಆಸಕ್ತಿ ಮತ್ತು ಕಾವ್ಯದಲ್ಲಿ ಕಾವ್ಯವನ್ನು ಓದುವಂತಹ ಒಂದು ಒಲವು ಮೂಡಿಸ ಮೂಡಿಸಬಹುದು. ನಂತರ ಪದ್ಯ ಬೋಧನೆಯಲ್ಲಿ ಬರುವ ಪ್ರಮುಖ ಅಂಶಗಳು. ಪದ್ಯ ಬೋಧನೆಯಲ್ಲಿ ಯಾವ್ಯಾವ ಅಂಶಗಳು ಪ್ರಮುಖವಾಗಿ ಬರ್ತವೆ? ಮೊದಲನೇದು ಕಂಠಪಾಠ, ಎರಡನೇದು ಹಾಡುಗಾರಿಕೆ, ಮೂರನೇದು ಭಾವಾನುವಾದ, ನಾಲ್ಕನೇದು ಸೃಜನಶೀಲತೆ. ಇವು ಪದ್ಯ ಬೋಧನೆಯಲ್ಲಿ ಬರುವಂಥ ಪ್ರಮುಖವಾಗಿ ನಾಲ್ಕು ಅಂಶಗಳು ಬರ್ತವೆ. ಇಲ್ಲಿ ಕ್ವಶನ್ ಯಾವ ಥರ ಕೇಳ್ಬೋದು ಅಂದರೆ, ಪದ್ಯ ಬೋಧನೆಯಲ್ಲಿ ಬರದೇ ಇರುವಂತಹ ಪ್ರಮುಖ ಅಂಶ ಯಾವುದು ಅಥವಾ ಪದ್ಯ ಬೋಧನೆಯಲ್ಲಿ ಬರುವಂಥ ಪ್ರಮುಖ ಅಂಶಗಳು ಯಾವುವು, ಈ ಥರ ಕೊಡ್ಬೋದು. ಹಾಗಾಗಿ ಇಲ್ಲಿ ಎಮ್ ಸಿ ಕ್ಯೂ ಪ್ರಶ್ನೆಗಳಿರ್ತವೆ, ಆದ್ದರಿಂದ ಯಾವ ರೀತಿಯಾದರೂ ಕೇಳ್ಬೋದು. ಅದಕ್ಕೆ ಈ ಪ್ರಮುಖ ಅಂಶಗಳನ್ನು ತಿಳ್ಕೊಳ್ರಿ. ಕಂಠಪಾಠ ಇರುತ್ತೆ, ಹಾಡುಗಾರಿಕೆ ಇರುತ್ತೆ, ಭಾವಾನುವಾದ ಇರುತ್ತೆ, ಮತ್ತು ಅದರ ಜೊತೆಗೆ ಸೃಜನಶೀಲತೆ ಇರುತ್ತೆ. ಇಲ್ಲಿ ಕಂಠಪಾಠ ಅಂದರೆ ಏನು? ಕಂಠಪಾಠ ಅನ್ನೋದು ಇದಕ್ಕೆ ಪ್ರಾಚೀನ ಕಾಲದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇತ್ತು, ಈಗ ಅಷ್ಟೊಂದು ಮಹತ್ವ ನೀಡಲಾಗುತ್ತಿಲ್ಲ. ಪ್ರಾಚೀನ ಕಾಲದಲ್ಲಿ ಇವತ್ತು ಪದ್ಯ ಮಾಡಿದಾರಂದರೆ, ಆ ಹಳೆಯ ಕಾಲದಲ್ಲಿ ನಾವೆಲ್ಲ ಓದುವಾಗ ನಮಗೆ ನಮ್ಮ ಟೀಚರ್ಸ್ ಹಿಂಗೆ ಹೇಳ್ತಿದ್ರು, ಇವತ್ತು ಪದ್ಯ ಮಾಡಿದ್ದೀವಿ, ನಾಳೆ ಇಷ್ಟು ಪ್ಯಾರಾಗಳನ್ನು ನೀವು ಕಂಠಪಾಠ ಮಾಡ್ಕೊಂಬರ್ಬೇಕು. ಕಂಠಪಾಠ ಅಂದರೆ ಆ ಒಂದು ಪ್ಯಾರಾಗಳನ್ನು ನೋಡದ ಹಾಗೆ ಹೇಳುವುದು. ಈ ಪದ್ಧತಿ ಇತ್ತೀಚಿನ ಶಿಕ್ಷಕರು ಯಾರು ಅಷ್ಟಾಗಿ ಬಳಕೆ ಮಾಡ್ತಿದ್ದಾರೆ, ಆದರೂ ಒಬ್ಬೊಬ್ಬರು ಮಾಡೋದಿಲ್ಲ. ಹಾಗಾಗಿ ಇದು ಪ್ರಾಚೀನ ಕಾಲದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇತ್ತು ಅಂತ ಹೇಳ್ತಾರೆ, ಈಗ ಅಷ್ಟೊಂದು ಮಹತ್ವ ನೀಡಲಾಗುತ್ತಿಲ್ಲ. ಅರ್ಥ ಇದರ ಅರ್ಥ ಏನಪ್ಪ ಅಂದರೆ, ಯಾವುದೇ ಸಾಹಿತ್ಯ ತುಣುಕನ್ನು ಮನನ ಮಾಡಿಕೊಂಡು ನಾವು ಅದನ್ನು ಸ್ಮರಿಸಿಕೊಂಡಾಗ ನಮ್ಮ ಸ್ಮೃತಿಯಲ್ಲಿ ಅದು ಅದರ ರೂಪ ಶಾಶ್ವತವಾಗಿ ನಿಲ್ಲುವುದನ್ನೇ ಕಂಠಪಾಠ ಎಂದು ಕರೆಯುತ್ತೆ. ಅಂದರೆ ಆ ಒಂದು ಯಾವುದಾದ್ರೂ ಒಂದು ಪ್ಯಾರವನ್ನು ನಾವು ಅದನ್ನು ಒಂದು ಎರಡು ಮೂರು ಸಲ ಓದ್ಕೊಂಡು ಅದನ್ನು ನಮ್ಮ ನೆನಪಿನ ಶಕ್ತಿಯಲ್ಲಿ ಇಟ್ಕೊಂಡು ಅದನ್ನು ಸರಾಗವಾಗಿ ವ್ಯಕ್ತಪಡಿಸುವಂಥ ಪದ್ಧತಿ ಇದು. ಹಾಗಾಗಿ ಇದು ತುಂಬ ತುಂಬ ಇಂಪಾರ್ಟೆಂಟ್ ಇರುತ್ತೆ ಚಿಕ್ಕ ಮಕ್ಕಳಿಗೆ.
ಇದರ ಒಂದು ಮಹತ್ವ ಏನಪ್ಪ ಅಂದರೆ, ಈ ಕಂಠಪಾಠ ವಿಧಾನದಿಂದ ಹೆಚ್ಚು ಮಹತ್ವ ಏನಂದರೆ ನೆನಪಿನ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಲ್ಲಿ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಇದರ ಜೊತೆಗೆ ಪದ ಸಂಪತ್ತು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅವರು ಬೇರೆ ಬೇರೆ ರೀತಿಯ ಪದಗಳನ್ನು ಕೂಡ ಇಲ್ಲಿ ಕಲಿತಾ ಹೋಗ್ತಾರೆ. ಅದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಸಾಹಿತ್ಯ ತುಣುಕುಗಳನ್ನು ಸಂದರ್ಭ ಅನುಸಾರ ಬಳಕೆ ಮಾಡಿಕೊಳ್ಳಲು ಸಹಾಯಕ. ಮತ್ತು ವಿದ್ಯಾರ್ಥಿಗಳೇನಪ್ಪ ಅಂದರೆ ಸಾಹಿತ್ಯದ ತುಣುಕುಗಳನ್ನು ಅವರಿಗೆ ಯಾವ ಸಂದರ್ಭದಲ್ಲಿ ಬೇಕೋ ಅದನ್ನು ಹೇಗೆ ಬಳಕೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಇಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುತ್ತೆ. ವಿದ್ಯಾರ್ಥಿಗಳಲ್ಲಿ ಕಲಿಕಾ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಇಲ್ಲೇನಪ್ಪ ಅಂದರೆ ಕಂಠಪಾಠ ವಿಧಾನದಿಂದ ವಿದ್ಯಾರ್ಥಿಗಳನ್ನು ಅವರು ಅವರಿಗೆ ಒಂಥರ ನಾನು ಈ ಪ್ಯಾರಾ ಕಲ್ತಿದ್ದೀನಿ, ನಾನು ಇನ್ನೊಂದು ಪ್ಯಾರಾ ಕಲಿಬೇಕು, ಈ ರೀತಿ ಅವರಿಗೆ ಕಲಿಕಾ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಚಿಕ್ಕ ಮಕ್ಕಳಿಗೆ ಈ ವಿಧಾನ ಸೂಕ್ತವಾಗಿದೆ ಹೊರತು ಉನ್ನತ ಹಂತದ ಮಕ್ಕಳಿಗೆ ಅಷ್ಟೊಂದು ಸೂಕ್ತವಲ್ಲ. ಅಂದರೆ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳೇನಿರ್ತಾರೋ ಅಂಥವರಿಗೆ ಇದು ಸೂಕ್ತವಾದಂಥ ವಿಧಾನ. ಆರರಿಂದ S S L C P U C ಮಕ್ಕಳಿಗೆ ಇದು ಅಷ್ಟು ಸೂಕ್ತವಲ್ಲದ ವಿಧಾನ, ಸೂಕ್ತವಾದ ಸೂಕ್ತವಲ್ಲದ ಒಂದು ವಿಧಾನ ಆಗಿರುತ್ತೆ. ನೆಕ್ಸ್ಟ್, ಸಾಹಿತ್ಯ ಅಭಿರುಚಿಯನ್ನು ಹೆಚ್ಚಿಸುವುದು. ಕಂಠಪಾಠ ಅನ್ನೋದೇನಪ್ಪ ಅಂದರೆ ಸಾಹಿತ್ಯದ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿಯನ್ನು, ಅಭಿರುಚಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ. ಮನರಂಜನೆ ಉಂಟು ಮಾಡುವುದು. ಯಾರು ಅದನ್ನು ನೋಡಿಕೊಂಡು ಮಕ್ಕಳಿಗೇನಪ್ಪ ಅಂದರೆ ಒಬ್ಬೊಬ್ಬರು ಹೇಳ್ತಾರೆ, ಒಬ್ಬೊಬ್ಬರು ಹೇಳೋದಿಲ್ಲ. ಹಾಗಾಗಿ ಇಲ್ಲಿ ಕೂಡ ಅವರಿಗೆ ಮನರಂಜನೆ ಕೂಡ ಉಂಟಾಗ್ತಾ ಹೋಗುತ್ತೆ. ಕವಿಕೋಟಿ ಪರಿಚಯ ಆಗುವುದು ಅಂದರೆ ಇಲ್ಲಿ ಕವಿಗಳ ಒಂದು ಪರಿಚಯ ಕೂಡ ಪದ್ಯ ಈ ಒಂದು ಹಂತದಲ್ಲಿ ಆಗ್ತಾ ಹೋಗುತ್ತೆ. ನೆಕ್ಸ್ಟ್, ಹಾಡುಗಾರಿಕೆ. ಪದ್ಯವನ್ನು ಭಾವಪೂರ್ಣವಾಗಿ ಹಾಡುವ ಕೌಶಲ್ಯವನ್ನು ಬೆಳೆಸುವುದೇ ವಿಧ ಪದ್ಯ ಬೋಧನೆ. ಇಲ್ಲಿ ಪದ್ಯವನ್ನು ಏನಪ್ಪ ಅಂದರೆ ಅದರ ಒಂದು ಒಳ ಅರ್ಥವನ್ನು ಭಾವಪೂರ್ಣವಾಗಿ ಹಾಡುವಂಥ ಕೌಶಲ್ಯವನ್ನು ಬೆಳೆಸುವಂಥ ವಿಧಾನ ಪದ್ಯ ಬೋಧನೆ. ಪದ್ಯವನ್ನು ಅಥವಾ ಹಾಡುಗಾರಿಕೆಯನ್ನು ಗದ್ಯದ ರೀತಿಯಲ್ಲಿ ಓದುವುದರಿಂದ ಅದು ತನ್ನ ಅರ್ಥವನ್ನು ಕಳೆದುಕೊಳ್ಳುವುದು. ಈಗ ಪದ್ಯವನ್ನು ಮತ್ತು ಗದ್ಯವನ್ನು ಒಂದೇ ರೀತಿ ಓದಿದರೆ ಎರಡಕ್ಕೂ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಗದ್ಯವನ್ನು ನಾವು ಓದ್ತೀವಿ, ಪದ್ಯವನ್ನು ಹಾಡ್ತೀವಿ. ಹಾಗಾಗಿ ಇಲ್ಲಿ ಏನಪ್ಪ ಅಂದರೆ ಪದ್ಯವನ್ನು ಅಥವಾ ಹಾಡುಗಾರಿಕೆಯನ್ನು ಗದ್ಯದ ರೀತಿಯಲ್ಲಿ ಓದುವುದರಿಂದ ಅದು ತನ್ನ ಅರ್ಥವನ್ನು ಕಳೆದುಕೊಳ್ಳುತ್ತಾ ಹೋಗುತ್ತದೆ. ಪದ್ಯವನ್ನು ರಾಗಬದ್ಧವಾಗಿ ಹಾಗೂ ಪ್ರಾಸಬದ್ಧವಾಗಿ ಹಾಡಿದರೆ ರಸಾನುಭವ ಉಂಟಾಗುತ್ತೆ. ಒಂದು ಪದ್ಯವನ್ನು ರಾಗಬದ್ಧವಾಗಿ ನಾವು ಈ ಕತೆ ಕೇಳೋದಕ್ಕೂ ಮತ್ತು ಹಾಡು ಹಾಡೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಹಾಡಿನಲ್ಲಿ ಸಾಕಷ್ಟು ಒಂದು ಅಂಶಗಳನ್ನು ನಾವು ತಿಳ್ಕೊತಾ ಹೋಗ್ತೀವಿ. ಹಾಗಾಗಿ ಇಲ್ಲಿ ನಮ್ಮ ಒಂದು ಮಾತುಗಾರಿಕೆ ಇರ್ಬೋದು, ನಮ್ಮ ವಾಯ್ಸ್ ಇರ್ಬೋದು, ಇವೆಲ್ಲವೂ ಕೂಡ ಪದ್ಯ ಬೋಧನೆಯಲ್ಲಿ ತುಂಬ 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 ಮಹತ್ವವನ್ನು ಪಡ್ಕೊಳ್ತಾ ಹೋಗ್ತವೆ.
ಪದ್ಯವನ್ನು ರಾಗವಾಗಿ ಹಾಡ್ತಾರೆ, ಒಬ್ಬೊಬ್ಬರು ಹಾಡ್ತಾರೆ. ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ರಾಗವಾಗಿ ಹಾಡ್ತಾರೆ, ಒಬ್ಬೊಬ್ಬರು ಹಾ ರಾಗವಾಗಿ ಹಾಡೋಕ್ಕಾಗೋದಿಲ್ಲ. ಈ ರೀತಿಯಾಗಿ ಪದ್ಯವನ್ನು ರಾಗಬದ್ಧವಾಗಿ ಹಾಗೂ ಪ್ರಾಸಬದ್ಧವಾಗಿ ಹಾಡಿದರೆ ಅದರ ಒಂದು ರಸಾನುಭವ ಉಂಟಾಗುತ್ತಾ ಹೋಗುತ್ತೆ. ನೆಕ್ಸ್ಟ್ ಇದರ ಅರ್ಥ ಏನಪ್ಪ ಅಂದರೆ, ಪದ್ಯವನ್ನು ರಾಗ, ತಾಳ, ಲಯ ಇವುಗಳಿಗೆ ಸಂಬಂಧಿಸಿದಂತೆ ಹಾಡುವುದನ್ನೇ ಹಾಡುಗಾರಿಕೆ ಅಂತ ಕರೀತಾರೆ. ಪದ್ಯವನ್ನು ರಾಗವಾಗಿ, ತಾಳಬದ್ಧವಾಗಿ, ಲಯವಾಗಿ ಹಾಡುವಂಥದ್ದನ್ನೇ ನಾವು ಹಾಡುಗಾರಿಕೆ ಅಂತ ಕರಿತೀವಿ. ಹಾಡುಗಾರಿಕೆಯ ಒಂದು ಪ್ರಯೋಜನಗಳು ಏನು? ವಿದ್ಯಾರ್ಥಿಗಳಿಗೆ ಹಾಡುಗಾರಿಕೆ ಕೌಶಲ ಬೆಳೆಸುವುದು. ಇದು ಹಾಡುಗಾರಿಕೆಯ ಒಂದು ಕೌಶಲ. ಹಾಡ್ತಾ ಹಾಡ್ತಾ ಅದು ಇವತ್ತು ತಪ್ಪು ಹಾಡ್ಬೋದು, ನೆಕ್ಸ್ಟ್ ಪದ್ಯದಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಹಾಡ್ಬೋದು, ನೆಕ್ಸ್ಟ್ ಪದ್ಯಗಳಲ್ಲಿ ಇನ್ನೂ ಚೆನ್ನಾಗಿ ಹಾಡ್ತಾ ಹೋಗ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಹಾಡುಗಾರಿಕೆ ಕೌಶಲ ಬೆಳೆಸುವುದು, ರಾಗ, ತಾಳ, ಲಯಗಳು, ಈ ಲಯ ಇವುಗಳಿಗೆ ಸಂಬಂಧಿಸಿದಂಥ ಮಾಹಿತಿ ದೊರೆಯುವುದು. ಎಲ್ಲಿ ರಾಗವಾಗಿ ಹಾಡಬೇಕು, ಎಲ್ಲಿ ತಾಳ ಹಾಕಬೇಕು, ಎಲ್ಲಿ ಲಯವಾಗಿರಬೇಕು ಅನ್ನೋದನ್ನು ಈ ಒಂದು ಮಾಹಿತಿ ವಿದ್ಯಾರ್ಥಿಗಳು ಕಲಿತಾ ಹೋಗ್ತಾರೆ. ನೆಕ್ಸ್ಟ್ ಕಾವ್ಯದ ಗುಣಲಕ್ಷಣಗಳನ್ನು ಪರಿಚಯ ಆಗ್ತವೆ. ಹಾಡುಗಾರಿಕೆಯಿಂದ ಕಂಠ ಶುದ್ಧಿ ಆಗುವುದು. ಹಾಡೋದ್ರಿಂದ ನಮ್ಮ ಧ್ವನಿ ಕೂಡ ಶುದ್ಧವಾಗಿ ಸ್ಪಷ್ಟವಾಗಿ ಬರುತ್ತೆ. ಸಂಗೀತದ ಬಗ್ಗೆ ತಿಳುವಳಿಕೆ ಹಾಗೂ ಜ್ಞಾನ ದೊರೆಯುವುದು. ನಂತರ ಪ್ರಶಂಸೆ, ಇದಕ್ಕೆ ಮೆಚ್ಚುಗೆ, ರಸಾನುವಾದ, ರಸಭಾವ ಎಂಬ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಪ್ರಶಂಸೆ ಅಂದರೆ ಮೆಚ್ಚುಗೆ. ಇಲ್ಲಿ ಪ್ರಶಂಸೆ ಎಂದರೆ ಯೋಗ್ಯ ಗುಣಗ್ರಹಣ ಅಥವಾ ಒಂದು ಕಲಾಕೃತಿಗೆ ಬೆಲೆ ಕಟ್ಟುವುದನ್ನೇ ಪ್ರಶಂಸೆ ಎನ್ನುವರು. ನೋಡ್ರಿ, ನಮ್ಮಲ್ಲಿ ಒಳ್ಳೆ ಗುಣಗಳಿದ್ದರೆ ನಮ್ಮನ್ನು ಅಪ್ರಿಷಿಯೇಟ್ ಮಾಡ್ತಾರೆ, ಅಂದರೆ ಪ್ರಶಂಸೆಯನ್ನು ವ್ಯಕ್ತಪಡಿಸ್ತಾರೆ. ನಾವು ಯಾವುದಾದ್ರೂ ಒಂದು ವಸ್ತುವನ್ನು ತಯಾರು ಮಾಡಿದೀವಪ್ಪ ಅಂದರೆ ಅದಕ್ಕೂ ಕೂಡ ಅದರಿಂದಲೂ ಕೂಡ ನಮಗೆ ಪ್ರಶಂಸೆ ಅನ್ನೋದು ಸಿಗುತ್ತೆ. ಅದಕ್ಕೆ ಯೋಗ್ಯ ಗುಣಗ್ರಹಣ ಅಥವಾ ಒಂದು ಕಲಾಕೃತಿಗೆ ಬೆಲೆ ಕಟ್ಟುವುದನ್ನೇ ಪ್ರಶಂಸೆ ಎನ್ನುವರು. ನೆಕ್ಸ್ಟ್ ಭಾವಾನುವಾದ ಅಂದರೆ ಕವಿಯ ಕನಸು, ಕಲ್ಪನೆ, ಭಾವನೆ, ಅನುಭವಗಳನ್ನು ಸುಂದರವಾದ ಭಾಷೆಯಲ್ಲಿ ಸಂಘಟಿತವಾಗಿ ಅಭಿವ್ಯಕ್ತಗೊಳಿಸುವುದೇ ಪದ್ಯದ ಭಾವಾನುವಾದ ಅಥವಾ ಭಾವಾರ್ಥ ಎಂದು ಕರೆಯಲಾಗುತ್ತೆ. ಅಂದರೆ ಪದ್ಯವನ್ನು ಫಸ್ಟ್ ನಾವು ಓದ್ಕೊಂಡು ಅದರಲ್ಲಿ ಕವಿ ಯಾವ ವಿಷಯದ ಬಗ್ಗೆ ಯಾವ ಒಂದು ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ತಾ ಹೋಗ್ತೀವಿ. ಅದನ್ನೇ ನಾವು ಭಾವಾನುವಾದ ಅಂತ ಹೇಳ್ತೀವಿ. ಕವಿಯ ಕನಸು, ಕವಿ ಯಾವ ರೀತಿಯ ಕನಸು ಕಂಡಿದ್ದ, ಕವಿ ಯಾವ ರೀತಿಯ ಕಲ್ಪನೆಯನ್ನು ಮಾಡಿದ್ದ, ಕವಿಯ ಮನಸ್ಸಿನಲ್ಲಿ ಎಂತಹ ಭಾವನೆಗಳಿದ್ದು, ಅನುಭವಗಳನ್ನು ಈ ಸುಂದರವಾದ ಭಾಷೆಯಲ್ಲಿ ಸಂಘಟಿತವಾಗಿ ಸುಸಂಘಟಿತವಾಗಿ ಅಭಿವ್ಯಕ್ತಗೊಳಿಸುವಂತಹ ಪದ್ಯದ ಭಾವಾನುವಾದ ಪದ್ಯಕ್ಕೆ ಭಾವಾನುವಾದ ಅಂತ ಕರಿತೀವಿ.
ಇದಿಷ್ಟೇನಪ್ಪ ಅಂದರೆ ಪದ್ಯ ಬೋಧನೆಯ ಪ್ರಮುಖ ಅಂಶಗಳು. ಮುಂದಿನ ವಿಡಿಯೋದಲ್ಲಿ ವ್ಯಾಕರಣ ಬೋಧನಾ ಪದ್ಧತಿ, ವ್ಯಾಕರಣ ಬೋಧನಾ ಪದ್ಧತಿಗೆ ಸಂಬಂಧಿಸಿದಂತೆ ಮುಂದಿನ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.